ಓಂ ಶ್ರೀ ಗುರುದೇವಾಯ ನಮಃ. sjgurukula ಚಿಕ್ಕಶೆಲ್ಲಿಕೇರಿ. ಈ ಯೂಟ್ಯೂಬ್ ಚಾನಲ್ ಬರ್ತಕ್ಕಂತಹ ಸಕಲ ವಿಡಿಯೋಗಳನ್ನು ನೋಡಿ ಕೇಳಿ ಆನಂದಿಸಿ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಈ ಒಂದು ಯೂಟ್ಯೂಬನ್ನು ಬೆಳೆಸಿ.
ಸುಖಂ ಪರಮಹಂಸಗತಿಂ ತುರಿಯಂ ಯತ್ಸ್ವಪ್ನಜಾಗರ ಸುಸುಪ್ತಿಮವೈತಿ ನಿತ್ಯಂ ತದ್ಬ್ರಹ್ಮ ನಿಷ್ಕಲಮಹಂ ನ ಚ ಭೂತಸಂಗಃ. ಮಾನವಾರ್ಥಂ ಆವಿರ್ಭೂತಂ ಮಾನಮೇಯಾದಿಲಕ್ಷಕಂ ಶಿವರೂಪಂ ಶಿವಾನಂದಂ ವಂದೇ ಮುಂದೆ ಜಗದ್ಗುರು. ಪರಮ ಪೂಜ್ಯ ಪ್ರಾತಸ್ಮರಣೀಯ ಪರಮಾರಾಧ್ಯ ಪರಮ ಜಗದ್ಗುರುಗಳಾದ ಆರಾಧ್ಯ ಸದ್ಗುರುದೇವರ ಅಡಿದಾವರಿಗಳಲ್ಲಿ ಅನಂತ ಅನಂತ ಭಕ್ತಿ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಸಮರ್ಪಿಸಿ, ಜಗದ್ಗುರು ಸಿದ್ಧಾರೂಢ ಯತಿವರಣ್ಯರ, ಜಗದ್ಗುರು ಶಿವಾನಂದ ಯತೀಶ್ವರರ, ಜಗದ್ಗುರು ಸಚ್ಚಿದಾನಂದ ಸಹಜಾನಂದ ಯತಿ ರಾಮಾರೂಢ ಯತೀಶ್ವರರ ಅಡಿದಾವರಿಗಳಲ್ಲಿ ಅನಂತ ಭಕ್ತಿ ಪ್ರಣಾಮಗಳನ್ನು ಸಮರ್ಪಿಸಿ, ಸಿದ್ಧಾರೂಢ ಜನವರ ಕಾರ್ಯಕ್ರಮದಲ್ಲಿ ವೇದಾಂತ ವೇದಿಕೆ ಮೇಲೆ ಬಹು ಸುಂದರವಾಗಿ ದೀರ್ಘ ಸಮಯ ತಾತ್ವಿಕವಾದ ವಿಚಾರವನ್ನು ಬಹು ಸುಂದರವಾಗಿ ಹಂಚಿಕೊಂಡಂತಹ ವಾಗ್ಮಿಗಳು, ವಾಕ್ಪಟುತ್ವವುಳ್ಳವರು, ಸರಳ ಸ್ವಭಾವದವರಾದ ನಮ್ಮ ಅಡವೆ ಶಾಸ್ತ್ರೀಜಿಯವರಲ್ಲಿ ವಂದಿಸಿ, ಪ್ರಥಮದಲ್ಲಿ ಉಪನ್ಯಾಸ ನೀಡಿರುವ ಮಾತಾಜಿಯವರಲ್ಲಿ ವಂದಿಸಿ, ಕಾರ್ಯಕ್ರಮದ ಆಯೋಜಕರಾದಂತಹ ಸಿದ್ಧಾರೂಢ ಮಠದ ಟ್ರಸ್ಟ್ ಕಮಿಟಿಯ ಎಲ್ಲ ಮಹಾನುಭಾವರಿಗೂ ಮಾತಾಜಿಯವರಿಗೂ ತಮ್ಮೆಲ್ಲರಲ್ಲಿ ಶರಣು ಶರಣಾರ್ಥಿಗಳು. ಶಿವಸ್ವರೂಪಿಗಳೇ, ಅಧಿಕರಣವಾಗಿರಿಸಿಕೊಂಡಂತಹ ವಿಷಯ ಅನಿತ್ಯಾನಿ ಶರೀರಾಣಿ ವಿಭವೋ ನೈವ ಶಾಶ್ವತಃ ನಿತ್ಯಂ ಸನ್ನಿಹಿತೋ ಮೃತ್ಯೋ ಕರ್ತವ್ಯೋ ಧರ್ಮ ಸಂಗ್ರಹ. ಈ ಮಾತೇನೈತೆಲ್ಲ ನಿತ್ಯ ನೂತನವಾಗಿರ್ತಕ್ಕಂಥ ಮಾತಿದು. ಈ ಮಾತು ಯಾವಾಗೂ ಹಳಿದಾಗೋದಿಲ್ಲ, ಸುಭಾಷಿತ ಎಂದು ಹಳಿದಾಗೋದಿಲ್ಲ, ನಿತ್ಯ ನೂತನ, ಯಾವಾಗ್ಲೂ ಹೊಸದಾನೆ. ಒಬ್ಬರು ಮಾತಾಡಿ ಇನ್ನೊಬ್ಬರು ಮಾತಾಡಕತ್ತಿದ್ರೆ ಮತ್ತದು ಹೊಸಾದನೆ ಆಗಿರ್ತದ ನೋಡು. ಅದಕ್ಕ ಸುಭಾಷಿತ ಅಂದ್ರೇನು?
ಕೇಳೋರಿಗೇನೋ ಸುಖ ಆಗ್ತದ, ಹೇಳೋರಿಗೇನೋ ಸುಖ ಆಗ್ತದ. ಹೇಳೋರುನು ಉದ್ಧಾರ ಆಗ್ತಾರ, ಕೇಳೋರುನು ಉದ್ಧಾರ ಆಗ್ತಾರ ನೋಡ್. ಅಂತ ಬೆಲೆಯುಳ್ಳಂತ ಮಾತ ಯಾವುದು ಅಂತಂದ್ರ ಈ ಸುಭಾಷಿತ. ಅನಿತ್ಯಾನಿ ಶರೀರಾನಿ, ಶರೀರಾನಿ ಅಂದ್ರ ಮೊದಲಾದವುಗಳು ಅಂದಂಗ. ಮೊದಲಾದವುಗಳು ಶರೀರಾನಿ. ಎಷ್ಟ ಶರೀರ ಅದಾವ್, ಎಷ್ಟ ಶರೀರ ಅದಾವ್ರಿ? ಅಂಡಜ ಇಪ್ಪತ್ತೊಂದು ಲಕ್ಷ, ಪಿಂಡಜ ಇಪ್ಪತ್ತೊಂದು ಲಕ್ಷ, ಉದ್ಭುಜ ಇಪ್ಪತ್ತೊಂದು ಲಕ್ಷ, ಸ್ವೇದಜ ಇಪ್ಪತ್ತೊಂದು ಲಕ್ಷ. ಇಷ್ಟು ದೇಹಗಳದಾವ್ ನೋಡ್. ಅವು ಗಿಡ ಇರ್ಲಿ, ಮರ ಇರ್ಲಿ, ಪಶು ಇರ್ಲಿ, ಪಕ್ಷಿ ಇರ್ಲಿ, ಪ್ರಾಣಿ ಇರ್ಲಿ, ಇಷ್ಟು ದೇಹಗಳು. ಈ ಎಲ್ಲಾ ದೇಹಗಳು ಏನದಾವ ಅಂತ ಹೇಳ್ತಾರಂದ್ರ ಅನಿತ್ಯದವ ಅಂತ ಹೇಳ್ತಾರ ನೋಡ್. ಎಲ್ಲಾ ದೇಹಗಳು ಹೆಂಗದವ? ಅನಿತ್ಯ. ಅನಿತ್ಯ ಅಂತ ಎದಕ್ ಅನ್ಬೇಕು? ಒಮ್ಮೆ ಇದ್ದ ಒಮ್ಮೆ ಇಲ್ಲದಂಗ ಏನಾಗ್ತಾವಲ್ಲ ಅವಕ್ಕ ಸೊಡರು. ಸಿರಿ ಎಂಬುವುದೊಂದು ಸಂತೆಯ ಮಂದಿ ಕಂಡಯ್ಯ, ಇದನೆಚ್ಚಿ ಕೆಡದಿರು. ಸಿರಿ ಎಂಬುವುದನ್ನು ಮರೆದು ಪೂಜಿಸು ನಮ್ಮ ಕೂಡಲ ಸಂಗಮ ದೇವನ. ಸಂಸಾರ ಅನ್ನೋದೇನೈತಲ್ಲ, ಒಮ್ಮೆ ಇರ್ತದ, ಒಮ್ಮೆ ಇರಂಗಿಲ್ಲ. ಅದಕ್ಕ ಅನಿತ್ಯ ಆಗ್ಬೇಕು ನೋಡು. ಗಾಳಿಯ ಸೊಡರು, ಗಾಳಿಗೆ ದೀಪ ಹಚ್ಚಿಟ್ರೆ ಎಷ್ಟೊತ್ತನ ಇರಬಹುದು? ಅದು ಯಾವಾಗ ಆರ್ತೈತಿ ಹೇಳಕ್ ಬರಂಗಿಲ್ಲ. ಸಿರಿ ಎಂಬುವುದೊಂದು ಸಂತೆಯ ಮಂದಿ ಕಂಡಯ್ಯ. ಐಶ್ವರ್ಯ ಐತಿಯಲ್ಲ, ಸಿರಿ ಅಂದ್ರೇನು? ಸಾಹುಕಾರಿಕೆ, ದೊಡ್ಡ ದೌಲತ್ತು, ಆ ಅಧಿಕಾರ. ಅಧಿಕಾರ ಶಾಶ್ವತ ಏನ್? ಅಧಿಕಾರ ಶಾಶ್ವತ ಆಗಿದ್ರೆ ಐದು ವರ್ಷಕ್ಕೊಮ್ಮೆ ಬಂದ್ ಕೈ ಮುಗಿತಿದ್ದಿಲ್ಲ. ಒಮ್ಮೆ ಮ್ಯಾಗ ಹೋಗಿ ಕುಂತ್ರ ಸಾಯುತನ ಅವ್ರ ಇದ್ರ ಕೈ ಯಾಕೆ ಅವ್ರು ಮುಗಿತಿದ್ರು? ಅದಾದ್ರೂ ಶಾಶ್ವತ ಅಲ್ಲ. ಅಧಿಕಾರ ಶಾಶ್ವತ ಅಲ್ಲ, ಸಂಪತ್ತು ಶಾಶ್ವತ ಅಲ್ಲ. ಈ ದೇಹಕ್ಕ ಯೌವನ ಐತೆಲ್ಲ ಶಾಶ್ವತ ಏನು? ಯೌವನ ಇದ್ದಾಗ ಹೆಂಗಿರ್ತಾನ? ನೆಲ ಒದ್ರ ನೀರ್ ಬರ್ತಾವಂತ ನೆಲದಾಗ. ಮುದುಕಾದ ಮ್ಯಾಲೆ ನೆಲಕ್ಕ ಒದ್ರ ನೀರ್ ನೆಲದಾಗ ಬರಂಗಿಲ್ಲ, ಕಣ್ಣಾಗ ಬರ್ತಾವ. ಬರ್ತಾವೆ. ಹಾ, ಹಂಗಾರ ಅದು ಈ ಯೌವನ ಅನ್ನೋದೇನೈತಲ್ಲ ಅದು ಶಾಶ್ವತ ಏನು ಅಂತ ಕೇಳಿದ್ರ ಶಾಶ್ವತ ಅಲ್ಲ. ಯೌವನ ಶಾಶ್ವತ ಅಲ್ಲ, ಸಂಪತ್ತು ಶಾಶ್ವತ ಅಲ್ಲ, ಆಯುಷ್ಯಂತೂ ದಿನ ಹೊಂಟದ, ಅಧಿಕಾರ ಶಾಶ್ವತ ಅಲ್ಲ. ಹೋಗ್ಲಿ ಬಿಡು, ಬಹಳ ಬುದ್ಧಿವಂತದನ, ಬುದ್ಧಿ ಶಾಶ್ವತ ಏನ್?
ಬುದ್ಧಿರ ಶಾಶ್ವತ ಐತೇನೋ? ಒಮ್ಮೆ ಓದಿದ್ರೆ ಎಲ್ಲ ಕಂಠಪಾಠ ಆಗುತ್ತದರಿ ಅಂತಿರ್ತಾರ. ನಮ್ ಗುರುಗಳಿದ್ರು, ವಿದ್ಯಾಗುರುಗಳು ಗಂಗಾಧರ ಮಹಾರಾಜರು. ಹಿಂಗ ವಿಚಾರ ಸಾಗರ, ವೃತ್ತಿ ಪ್ರಭಾಕರ, ಕಠಿಣ ಕ್ಲಿಷ್ಟ ಗ್ರಂಥಗಳವೆಲ್ಲ, ವೇದಾಂತ ಪರಿಭಾಷೆ, ಆಮೇಲೆ ಅಮೃತ ಅನುಭವ ಅಂತ ತಿಳ್ಕೊಂಡು ಬಾಲ್ ದೊಡ್ಡ ಪ್ರಕ್ರಿಯಾ ಗ್ರಂಥವೆಲ್ಲ. ಒಮ್ಮೆ ಹಿಡಿದು ಹಿಂಗ ಓದಾಕತ್ತಿದ್ರು ಅಂದ್ರೆ ನಮಗ ಪಾಠ ಮಾಡ್ಸಾಕ ಅವರು ಬರುವಾಗ ಎಷ್ಟು ಓದುತ್ತಿದ್ರೆಲ್ಲ ಅಷ್ಟು ಭಯಪಟ್ಟಿರ್ತಿತ್ತು ಅವ್ರಿಗೆ. ನಮ್ ವಿದ್ಯಾಗುರುಗಳು ಸೋಲಾಪುರದಲ್ಲಿ ಗಂಗಾಧರ ಮಹಾರಾಜರು ಅಂತೇಳಿ. ಏನ್ ಬುದ್ಧಿ, ಏನ್ ಹುಷಾರ. ಎಷ್ಟು ಹುಷಾರಿದ್ರು ಕೂಡ ಆ ಬುದ್ಧಿ ಆದ್ರೂ ಶಾಶ್ವತವಾಗಿ ಉಳಿದು ಅಲ್ಲ. ಅದಕ್ಕ ಹೇಳಿದ್ರು ಭಗವತ್ಪಾದರು, ಕ್ಷಣಂ ಚಿತ್ತಂ ಕ್ಷಣಂ ವಿತ್ತಂ ಕ್ಷಣಂ ಜೀವಿತ ಆಯುಹೋ ಯಮಸ್ಯ ಕರುಣಾನಾಸ್ತಿ ತಸ್ಮಾತ್ ಜಾಗೃತ ಜಾಗೃತ. ನಿನ್ನ ತಲೆಯೊಳಗಿದ್ದ ಬುದ್ಧಿ ಕಾಯಂ ಇರ್ತೈತೆ ಅಂತ ಹೇಳ್ಬೇಡ. ಯಾವಾಗ ಮೆದುಳಿಗೆ ಜ್ವರ ಬರ್ತಾವೋ, ಯಾವಾಗ ಪಾರ್ಶ್ವವಾಯು ಬರ್ತೈತೋ, ಯಾವಾಗ ಬುದ್ಧಿ ಕೆಟ್ಟ ಹೋಗ್ತದ ಗೊತ್ತಿಲ್ಲ. ಬುದ್ಧಿ ಹಿಂಗ ಇರ್ತೈತೆ ಅಂತ ತಿಳ್ಕೊಬೇಡ, ಈ ಹುಷಾರ್ತನ ಹಿಂಗ ಇರ್ತೈತೆ ಅಂತ ತಿಳಿಬೇಡ. ಯಾವಾಗ ಮರವೇ ಬರ್ತೈತೆ ಗೊತ್ತಿಲ್ಲ. ಎಷ್ಟ ಶಾಣೆ ಇದ್ರೆ ಏನಾತು, ಮೆದುಳಿಗೆ ಸ್ವಲ್ಪ ಜ್ವರ ಬರಗೊಳ್ದನ ನೂರ ಎಂಟು ಜ್ವರ ಅವು ನಾಲ್ಕು ತಾಸು ನಿಂತು ಅಂದ್ರೆ ಬುದ್ಧಿ ಭ್ರಷ್ಟ ಆಕೈತಿ ನೋಡಿ. ಬುದ್ಧಿ ಶಾಶ್ವತವಾಗಿರಂಗಿಲ್ಲ. ರಗಡ ಶಾಣೆ ಅದನ್ರಿ, ಬಹಳ ಹುಷಾರದನ, ಓದಿದ್ದೆಲ್ಲ ನೆನಪಿಡ್ತಾನ, ಬಹಳ ಚಂದ ವ್ಯವಹಾರ ಅದ, ಬುದ್ಧಿ ಬಹಳ ಚತುರ ಅದ ಅಂದ್ರ ಕೂಡ ಒಮ್ಮೆ ವಿಷಯಕ್ಕ ಸೋತ ಅಂದ್ರ ಬುದ್ಧಿ ತನ್ನ ತಾಕತ್ತು ಕಳ್ಕೊತೈತಿ ನೋಡಿ. ಇದನ್ನ ನಾವ್ ಹೇಳಂಗಿಲ್ಲ, ಭಗವಂತ ಹೇಳ್ತಾನ. ಧ್ಯಾಯತೆ ವಿಷಯಾನ್ ಪೋಷ ಸಂಗಸ್ತೇಷೋಪಜಾಯತೆ ಸಂಗಾತ್ ಸಂಜಾಯತೆ ಕಾಮ ಕಾಮಾತ್ ಕ್ರೋಧೋ ವಿಜಾಯತೆ ಕ್ರೋಧಾತ್ ಭವತಿ ಸಮ್ಮೋಹ ಸಮ್ಮೋಹ ಸ್ಮೃತಿ ವಿಭ್ರಮ ಸ್ಮೃತಿ ವಿಭ್ರಮಾತ್ ಬುದ್ಧಿನಾಶ ಬುದ್ಧಿನಾಶಾತ್ ಪ್ರಣಶ್ಯತೆ. ಯಾವಾಗ ನಮ್ಮ ಬುದ್ಧಿ ಭ್ರಷ್ಟ ಆಗ್ತದೆ ಹೇಳಕ್ ಆಗ್ತೈತೆ? ಮೆದುಳದೊಳಗಿನ ಶಕ್ತಿ ಶಾಶ್ವತೇನೋ? ಬುದ್ಧಿ ಹೇಳ್ದಂಗ ಮನಸ್ಸು ಕಾಯಂ ಕೇಳ್ತತೇನೋ? ಯಾಕ್ರಿ ಬುದ್ಧಿ ಹೇಳ್ದಂಗ ಮನಸ್ಸು ಕಾಯಂ ಕೇಳ್ತತೇನೋ? ಹಿಂಗ ಶಾಸ್ತ್ರ ಕೇಳ್ಕೊಂತನ ಇರ್ಬೇಕಂತ ಕಾಯಂ ಅನ್ಸಂಗಿಲ್ಲ. ಒಮ್ಮೊಮ್ಮೆ ಬ್ಯಾಂಕಿಗೆ ಹೋಗ್ಬೇಕ ಅನಸ್ತದ, ಒಮ್ಮೊಮ್ಮೆ ಪಿಕ್ಚರ್ಕ್ ಹೋಗ್ಬೇಕ ಅನಸ್ತದ, ಒಮ್ಮೊಮ್ಮೆ ಟಿವಿ ನೋಡ್ಬೇಕ ಅನಸ್ತದ, ಒಮ್ಮೊಮ್ಮೆ ಆಟ ಆಡ್ಬೇಕ ಅನಸ್ತತಿಲ್ಲ. ಎಲ್ಲಾರ್ಗಿನೂ ಮುದುಕರಿಗೆ, ಯಾರೇದಾರಿಗೆ, ಹೆಣ್ಮಕ್ಳಿಗೆ, ಗಂಡ್ಮಕ್ಳಿಗೆ, ಹೌದಿಲ್ಲ? ಕಾಯಂ ಶಾಸ್ತ್ರ ಕೇಳಿದವ್ರ ಬಾಗಲಕೋಟೆಯಾಗ ಬಣ್ಣ ಆಡು ಹೆಣ್ಮಕ್ಳು ನೋಡಿ ಹುಚ್ಚ ಹಿಡಿತ್ ನನಗ್ ಮೊನ್ನೆ.
ಕಾಯಂ ಶಾಸ್ತ್ರ ಕೇಳೋರು. ನಮ್ಮಂತೆಕ್ ಬರ್ಬೇಕಾದ್ರೆ ರೇಷ್ಮೆ ಸೀರೆ ಉಟ್ಕೊಂಡು ತಲೆ ಮ್ಯಾಗ ಸೆರಗ್ ಹಾಕೊಂಡು ಏನ್ ಹೇಮರಡ್ಡಿ ಮಲ್ಲಂಗ್ ಬಂದಂಗ್ ಬಂದಿದ್ರು. ಅಕಸ್ಮಾತ್ ಬಣ್ಣ ಆಡೋ ದಿನ ಕೆಲ್ಸ ಇತ್ತು, ಒಬ್ರ ಮನೆ ಪೂಜಾ ಪೂಜಾ ಮುಗಿಸ್ಕೊಂಡು ಹೋಗ್ರಿ ಬಂದಿದ್ರು. ವಾದಿವು ಯಾವ ಹೆಣ್ಮಕ್ಳು ರೇಷ್ಮೆ ಸೀರೆ ಉಟ್ಕೊಂಡು ಹಣಿ ಮ್ಯಾಗ ವಿಭೂತಿ ಹಚ್ಕೊಂಡು ಕುಂಕುಮ ಹಚ್ಕೊಂಡು ನಮ್ಮಂಗ ಎರಡು ಹೊತ್ತು ಲಿಂಗಾರ್ಚನೆ ಮಾಡೋ ಹೆಣ್ಮಕ್ಳು ಬಣ್ಣ ಆಡುವಾಗ ನೋಡಿದ್ರು ದುರ್ಗವ್ವ ಕಂಡಂಗ್ ಕಂಡ್ರು. ಏನ್ ಅವ್ರ ಆಕಾರ, ಏನ್ ಆಕಾರ, ಕಾರ ಹುಣ್ಣಿದಾಗ ಹೋರಿ ಕಂಡಂಗ್ ಕಂಡ್ರು. ಕಾರ ಹುಣ್ಣಿದಾಗ ಹೋರಿ ಹೆಂಗ್ ಮಾಡಿರ್ತಾರ ನೋಡ್ರಿ, ಎಲ್ಲಾ ಮೈ ತುಂಬಾ ಬಣ್ಣ ಬಡದು ದಿಕ್ಕಾಪಾಲಾಗಿ ಆ ಹೋರಿಗೆ ಹೆಚ್ಚಿಗೆ ಓಡ್ಲಿ ಅಂತ ಸೆರೆ ಕುಡಿಸಿರ್ತಾರಂತ. ಹಂಗಾಗಿದ್ರಿ ಅವರು. ಹಂಗಾರ ಬುದ್ಧಿ ಇಲ್ಲಂತೀರೇನ ಅವ್ರಿಗೆ? ಧ್ಯಾಯತೆ ವಿಷಯಾನ್ ಪೌಷಃ. ಯಾವ ಮನುಷ್ಯ ವಿಷಯದ ಧ್ಯಾನ ಮಾಡಾಕತ್ತಿದಂದ್ರ, ವಿಷಯವನ್ನ ಅಪೇಕ್ಷೆ ಮಾಡಾಕತ್ತಿದಂದ್ರ ಏನಾಗ್ತದ? ಸಂಗಸ್ತೇಶೋಪಜಾಯತೆ. ಚಲೋ ಮನುಷ್ಯನಿಗೇನೋ ಒಂದಿಟ್ಟ ಕೆಟ್ಟ ಸಂಘ ಕೂಡಿತು ಅಂದ್ರ ಒಂದ್ ಸ್ವಲ್ಪ ಹಂಗ ಆಗೇ ಬಿಡ್ತಾನ ನೋಡ್ರಿ. ಸಂಘದ ಮಹಿಮಾ, ಸಂಘದ ಮಹಿಮಾ, ಹೌದಿಲ್ಲ? ಹಿಂಗ ಆ ಏನ ವಿಷಯದ ನೆನಪಾಗಕತ್ತೋ ಅದಕ್ಕೆ ಯಾರ ತೊಂದ್ರೆ ಮಾಡಿದ್ರ ಅವನ ಆಕಾಂಕ್ಷೆ ಕಾಮ್ ಕೋಯಿ ಬಿ ಭೋಗಕ ಇಚ್ಛಾ ಕಾ ನಾಮ್ ಕಾಮ್ ಕಹಿ ಹೈ. ಕಾಮ್ ಅಂತ ಎದಕ್ ಅನ್ಬೇಕು? ಲಕ್ಷಣ ಮಾಡ್ತಾರ ಸಾಧು ನಿಶ್ಚಲ್ ದಾಸಾಜಿಯವರು. ಕಾಮ್ ಎದಕ್ ಅನ್ಬೇಕು? ಬರೇ ಹೆಂಡತಿ ಗಂಡ ಅಟ್ಟ ಅಲ್ಲ, ಕೋಯಿ ಬಿ ಭೋಗಕಿ ಇಚ್ಛಾ ಕಾ ನಾಮ್ ಕಾಮ್ ಕಹಿ ಹೇ. ಎದರದರ ಇಚ್ಛಾ ಆಗ್ಲಪ್ಪ, ತಿನ್ನೋ ಇಚ್ಛಾ ಆಗ್ಲಿ, ಉಣೋ ಇಚ್ಛಾ ಆಗ್ಲಿ, ಉಡೋ ಇಚ್ಛಾ ಆಗ್ಲಿ, ಮೂಸಿಸೋ ಇಚ್ಛಾ ಆಗ್ಲಿ, ಕೇಳೋ ಇಚ್ಛಾ ಆಗ್ಲಿ, ಬರೀ ರೆಕಾರ್ಡ್ ಕೇಳೋ ಇಚ್ಛಾ ಆದ್ರ ಅದು ಕಾಮನ ಕಾಮನ. ನಮ್ಮಲ್ಲಿ ಒಂದ್ ಎರಡು ಹುಡುಗರು ಅದಾವು. ರಾತ್ರಿ ಹನ್ನೆರಡರ ತನ ಏ ಟಿವಿ ನೋಡ್ಬೇಡ್ರ, ಮೊಬೈಲ್ ನೋಡ್ಬೇಡ್ರಿ ಅಂದ್ರ ಏನ್ ಅಮ್ಮವ್ರು ನೋಡಿದ್ರೆ ಬೈತಾರ ಅಂತ ತಿಳ್ಕೊಂಡು ತುಂಬಾ ಹೊತ್ಕೊಂಡಿರ್ತಾವ, ಒಳಗ್ ಗುಣು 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 ಕೇಳ್ತಿರ್ತಾವ, ತುಂಬಾ ಹೊತ್ಕೋತಾವ. ಏನ್ ಸುಡ್ಗಾಡ್ ನೋಡ್ತಾವ ಯಾರಿಗ್ ಗೊತ್ತದ್ರಾಗ, ಏನ್ ಅದ್ರಾಗ ಐತಿ ನೋಡಂತದ್. ಚಲೋ ಒಂದರ ಸಂಸ್ಕಾರ ಕೊಡ್ತೈತೇನ? ಕಡಿಕ ಅಡ್ವರ್ಟೈಸ್ ರೂಪದಿಂದ ಬಂದರ ನಿನ್ನ ಹೃದಯದಾಗ ವಿಷದ ಬೀಜ ಬಿತ್ತೆ ಹೊಕ್ಕೈತ. ಚಲೋ ಎಲ್ಲಿ ಬರ್ತದ? ಹೋಗ್ಲಿ ಬಿಡು, ಚಲೋ ಗ್ರಹಿಸತಕ್ಕಂತ ಮನಸ್ಸು ನಿನ್ನಲ್ಲಿ ತಯಾರೈತೇನಂದ್ರೆ ಇಲ್ಲ. ಹೌದಿಲ್ಲ? ಏನ್ ಮಾಡ್ತಾವು? ಇಚ್ಛಿತ ವಸ್ತು ಯಾವ್ದರ ಇಚ್ಛಾ ಆಕೈತಂದ್ರ ಕಾಮನ ನೋಡು. ಅದು ನೋಡೋದಾಗ್ಬೋದು, ಕೇಳೋದಾಗ್ಬೋದು, ತಿನ್ನೋದಾಗ್ಬೋದು, ಮುಟ್ಟೋದಾಗ್ಬೋದು, ಮೂಸಿಸೋದಾಗ್ಬೋದು. ಅದು ಏನ್ ಮಾಡ್ತದ ಅಂತ ಕೇಳಿದ್ರ, ಅದಕ್ಕೆ ಯಾರ ಅಡ್ಡಿ ಮಾಡಿದ್ರ ಮೊಬೈಲ್ ನೋಡಬೇಡ ಅಂದ್ರ ಏನಂತಾವ್? ಏ ಅವಕ್ಕೇನ್ ತಿಳಿತೈತಿ, ಅವಕ್ಕ ಮುದುಕರಾಗ್ಯಾವ, ಏನು ಗೊತ್ತಾಗುದಿಲ್ಲ, ನೋಡ್ಬೇಡ ಅಂತಾವ್. ನಮ್ಮಂತ ಹರೆದಾರ ನಾವು ನೋಡ್ಕೊಂತಾನೆ ಇರೋದು, ಹಾಳಾಗಿ ಹೋಗ್ರಿ, ನಮಗೇನ್ ಆಗ್ಬೇಕಾಗ್ಯದ.
ನಮ್ ಗಂಟು ಹಾದದ್ದೇನೋ, ನೀವು ಹೊಕ್ಕಿರ ಹಾಳಾಗಿ ಹಳ್ಳ ಕುಡ್ಕೊಂಡು, ಹೌದಿಲ್ಲ? ಅದಕ್ಕ ಯಾರ ವಿರೋಧ ಮಾಡಿದ್ರು ಕಾಮಾತ್ ಕ್ರೋಧೋ ಅಭಿಜಾಯತೆ. ಇವನ ಇಚ್ಛಾಕ ಅಡ್ಡಿ ಬಂದ್ರ ಕಾಮ ಕ್ರೋಧ ಬರ್ತತ್ ನೋಡು, ಕ್ರೋಧ ಸಿಟ್ಟ. ಸೊಮ್ಮಿರ್ಬೇಕಿಲ್ಲ, ನಮಗೆ ಯಾಕೆ ಹೇಳ್ಬೇಕಂತ ಸಿಟ್ಟ. ಕ್ರೋಧಾತ್ ಭವತಿ ಸಮ್ಮೋಹ. ಯಾವಾಗ ಸಿಟ್ಟ ಬಂತಲ್ಲ ಅದ್ರ ಹಿಂದೆ ಅಷ್ಟು ಬರ್ತಾವಂತ ನೋಡು. ಸಮ್ಮೋಹ ಅಂದ್ರ ಲೋಭ, ಮೋಹ, ಮದ, ಮತ್ಸರ್ಯ ಎಲ್ಲ ಬರ್ತಾವ. ಸಮೋಹ ಸ್ಮೃತಿ ವಿಭ್ರಮ. ಒಂದು ಕಾಮ ಬಂದ್ರ ಬೇಕಾದಕ್ಕೈತಿ, ಅದ್ರ ಕೂಡ ಕ್ರೋಧ ಬಂದ್ರೆ ಏನಾಗಬಾರ್ದು, ಕ್ರೋಧ ಬಂದ್ರೆ ಏನಾಗಬಾರ್ದು, ಅದರ ಜೋಡಿ ಮೋಹ ಬಂದ್ರೆ ಏನಾಗಬಾರ್ದು, ಅದರ ಜೋಡಿ ಮದ ನನ್ನಂಗೆ ಯಾರು ಅಂದ್ ಬಂದ್ರೆ ಏನ್ ಮಾಡೋದು? ಸಾಧ್ಯ ಇಲ್ಲ. ಒಂದು ಗುಣ ತಡ್ಕೊಳ್ಳೋದು ಬಹಳ ಕಷ್ಟದ. ಅಷ್ಟು ಬಂದು ಅಂದ್ರ ಕ್ರೋಧ ಭವತಿ ಸಮೋಹ. ಯಾವಾಗ ಆರ ಒಳಗ ಬಂದ್ರಲ್ಲ, ಅದಕ್ಕೆ ಭಗವತ್ಪಾದರು ಒಂದು ಮಾತು ಹೇಳ್ತಾರೆ, ಕಾಮ ಕ್ರೋಧಸ್ಯ ಲೋಭಸ್ಯ ದೇಹಿ ತಿಷ್ಠಂತಿ ತಸ್ಕರಃ ಜ್ಞಾನರತ್ನಾಪಹಾರಯ ತಸ್ಮಾತ್ ಜಾಗ್ರತ ಜಾಗ್ರತ ಜಾಗ್ರತ. ಎಚ್ಚರಾಗು ಎಚ್ಚರಾಗು. ಎಷ್ಟು ದಿನ ಮನ್ಕೊಂತಿ ಅಜ್ಞಾನ ರೂಪ ನಿದ್ರೆಯೊಳಗ? ಏಳು ಮನುಷ್ಯನೇ, ಮನುಷ್ಯ ಶರೀರ ಬಂದಾಗ ನೀ ಎಚ್ಚರ ಆಗ್ಲಿಲ್ಲ ಅಂದ್ರ ಇನ್ಯಾ ದೇಹದಾಗ ಎಚ್ಚರ ಆಗಕ್ ಸಾಧ್ಯದ? ನಾಯಿ ಆದಾಗ, ಕತ್ತಿ ಆದಾಗ, ಮಂಗ್ಯ ಆದಾಗ ಎಚ್ಚರ ಆಗಕ್ ಸಾಧ್ಯ ಐತೇನ? ಆ ಯಾವ ದೇಹದಾಗ ಸಾಧ್ಯ ಇಲ್ಲ. ಹೇಳ್ತಾರ ಕಾಮ ಕ್ರೋಧಸ್ಯ ಲೋಭಸ್ಯ ದೇಹಿ ತಿಷ್ಟಂತಿ ತಸ್ಕರಃ. ಕಾಮ ಕ್ರೋಧ ಲೋಭಾದಿಗಳು ತಿಷ್ಟಂತಿ ತಸ್ಕರಃ. ಕಾಳ್ರಂತಿವ್ರು, ಕಾಳ್ರಂತ ನೋಡು. ಕಳ್ಳ ಮನೆಯಾಗ ಬಂದ್ರೆ ಏನಾರ ಉಳಿತಾವೆ? ಬಂಗಾರ ಇದ್ರು ಒಯ್ತಾನ, ಅರಿವಿದ್ರು ಒಯ್ತಾನ, ಚಲೋ ವಸ್ತು ಒಯ್ತಾನ, ಏನೆಲ್ಲ ತಗೊಂಡ ಮನಿ ಖಾಲಿ ಮಾಡಿ ಹೆಂಗ ಹೊಕ್ಕಾನೋ ಅವ ಕಳ್ಳ. ಹೊರಗಿನ ಕಳ್ಳ ರೊಕ್ಕ ರೂಪಾಯಿ ಅಷ್ಟ ಒಯ್ತಾನ, ನೀನು ಬುದ್ಧಿ ಒಯ್ಯಂಗಿಲ್ಲ ನೋಡ. ಅವ್ ಚಲೋ ಇನ. ಹೊರಗಿನ ಕಳ್ಳಗೂ ಒಳಗಿನ ಕಳ್ಳರಿಗೆ ವ್ಯತ್ಯಾಸ ಬಾಳ. ನಿಮಗ್ ಜಡ ಅನಸಲ್ದಾಕ ಕೇಳ್ರಿ, ತಿಳಿದವ್ರ ತಿಳ್ಕೊಂತೀರಿ, ಹೌದಿಲ್ಲ? ಹೊರಗಿನ ಕಳ್ಳ ಬಂದ ರೊಕ್ಕ ಒಯ್ತಾನ, ರೂಪಾಯಿ ಒಯ್ತಾನ, ಬಂಗಾರ ಒಯ್ತಾನ, ನೀನು ಬುದ್ಧಿ ಒಯ್ಯಂಗಿಲ್ಲ. ಕಾಮ ಅನ್ನೋ ಪಿಸಾಸಿ ಆಸೆ ಅನ್ನೋದು ಒಳಗ ಹೊಕ್ತು ಅಂದ್ರ, ಕ್ರೋಧ ಅನ್ನೋದು ಒಳಗ ಹೊಕ್ತು ಅಂತಂದ್ರ, ಮೋಹ ಅನ್ನೋದು ಒಳಗ ಹೋಗ್ತಂದ್ರ, ವ್ಯಾಮೋಹ ಅನ್ನೋದು ಒಳಗ ಹೋಗ್ತಂದ್ರ, ನನ್ನ ಹೆಂಡತಿ ಕರ್ರಗದಾಳಂತ ಚಂದನ್ನಕ್ಕಿನ್ ನೋಡಾಕತ್ತಿದ್ರ ಗತಿ ಏನಾಗಬಾರ್ದು ಒಳಗ.
ಹೆಂಗಾಗಬಾರ್ದ್ರಿ? ನಿನ್ನ ಹೃದಯವನ್ನ ಕೆಡಿಸ್ತಾರ. ಕಾಮ ಕ್ರೋಧಶ ಲೋಭಶ ದೇಹಿ ತಿಷ್ಟಂತಿ ತಸ್ಕರಃ. ಅವ್ರ ಆರು ಮಂದಿ ಏನ್ ಕಳ್ಳತನ ಮಾಡ್ತಾರ ಅಂದ್ರ ಜ್ಞಾನ ರತ್ನ ಅಪಹಾರಯ, ನಿನ್ನ ಜ್ಞಾನನ ಕಸ್ಕೊಂಡು ಬಿಡ್ತಾರ ನೋಡ್. ಯಾವಾಗ ನಿನ್ನ ವಿವೇಕ ರೂಪ ಬುದ್ಧಿಯನ್ನ ಕಸ್ಕೊಂಡ್ರ ಆಗ ನಿನ್ನಂತ್ಯಕ ಉಳುವುದೇನಂದ್ರ ಬರೇ ಅವಿವೇಕ. ಏನ್ ಉಳಿತಾಗ? ಅಜ್ಞಾನ. ಅಜ್ಞಾನದಲ್ಲಿ ಅತ್ಯಾಚಾರ ಮಾಡ್ತಾನೆ, ಅಜ್ಞಾನ ವಶಾತ್ ಮೋಸ ಮಾಡ್ತಾನೆ, ಅಜ್ಞಾನ ವಶಾತ್ ಪಾಪ ಕರ್ಮಗಳನ್ನ ಮಾಡ್ತಾನೆ. ಇದೆಲ್ಲ ಮಾಡಿ ಎಲ್ಲಿಗೆ ಹೊಕ್ಕನ? ನರಕಕ್ಕೆ ಹೊಕ್ಕನ, ನರಕಕ್ಕೆ ಹೊಕ್ಕನ ನೋಡು. ಅದಕ್ಕೆ ಹೇಳಿದ್ರು ಏನು? ಬುದ್ಧಿನಾಶಾತ್ ಪ್ರಣಶ್ಯತೆ. ನಿನ್ನ ಬುದ್ಧಿ ಅನ್ನತಕ್ಕಂಥದ್ದು ಶಾಶ್ವತವಾಗಿ ಇರಂಗಿಲ್ಲ. ಯಾವಾಗ ಇರಂಗಿಲ್ಲ ಅಂದ್ರ ನೀನು ವಿಷಯದ ಧ್ಯಾನ ಮಾಡಿದಾಗಾದ್ರೂ ಕೂಡ ನಿನ್ನ ಬುದ್ಧಿ ನಷ್ಟ ಆಗ್ಬೋದಪ್ಪ, ಬುದ್ಧಿ ಹಾಳಾಗ್ಬೋದು. ಅದಕ್ಕೆ ಹೇಳಿದ್ರವರು ಅನಿತ್ಯಾನಿ ಶರೀರಾಣಿ, ಎಲ್ಲ ಶರೀರಗಳು ಕೂಡ ಹಿಂಗ ನಾಶ ಆಗ್ತಾವ್. ಈ ಭೂಮಿ ಶಾಶ್ವತವಾದದ್ದಲ್ಲ. ಈ ಭೂಮಿಯನ್ನ ನಾವು ಬಿಟ್ಟು ಹೋಗ್ಬೇಕಾಗ್ತೈತಿ. ಈ ಭೂಮಿ ಮೇಲೆ ಕಾಯಂ ಮದಿವೇನ್? ಈ ಹೊಲ ನಮ್ಮದ ಅಲ್ಲ ಅಂತ ತಿಳ್ಕೊಬೇಕಾದ್ರೆ ನೀವ್ ಏನ್ ಮಾಡ್ಬೇಕಂದ್ರ ಏನ್ ತಗಸ್ಬೇಕ್ರಿ? ಆ ಏನ್ ತಗಸ್ಬೇಕಂದ್ರ ನಿಮ್ ಹೊಲ ಅಲ್ಲ ಅಂತ ತಿಳ್ಕೊಬೇಕಾರ ಅದಕ್ಕೇನಂತಾರ? ಆ ಉತ್ತಾರ. ಇನ್ನೂ ಒಂದಂತಾರೇನು? ಆ ಪಾಣಿ ತಗಸ್ಬೇಕು ನೋಡು. ನೀವು ತಗಸಿದ್ರೆ ಗೊತ್ತಾಗ್ತದ ಎಷ್ಟು ಮಂದಿದ್ ಇರ್ತೈತೆ ಅಂದ್ರ ಅದು ಹತ್ತು ಮಂದಿದು, ಇಪ್ಪತ್ತು ಮಂದಿದು, ಐವತ್ತು ಮಂದಿದು, ಅವನ್ನೆಲ್ಲ ತೆಗಿಸಿ ನೋಡ್ಬೇಕು, ತೆಗಿಸಿ ನೋಡ್ಬೇಕು. ಅದು ಅದಕ್ಕಿಂತ ಮೊದಲು ಯಾರ ಹೆಸರ್ಲೆ ಇತ್ತು, ಅವನಕ್ಕಿಂತ ಮೊದಲು ಯಾರ ಹೆಸರ್ಲೆ ಇತ್ತು, ಅವನಕ್ಕಿಂತ ಮೊದಲು ಯಾರ ಹೆಸರ್ಲೆ ಇತ್ತು ವಿಚಾರ ಮಾಡಿದಾಗ ಒಂದ್ ಐವತ್ತು ಅರವತ್ತು ಮಂದಿ ಮ್ಯಾಗ ಇವನ್ ಹೆಸರು ಬಂದಿರ್ತೈತಿ. ಆ ಐವತ್ತು ಮಂದಿನೂ ಅವ್ರು ನನ್ನ ಹೊಲಾನ ಒಂದು ಹೋಗ್ಯಾರ ಅಂದಾರಿಲ್ಲ. ಅವನ ಹೆಸರ್ಲೆ ಇದ್ದಾಗ ಅವಂದು, ಇವನ ಹೆಸರ್ಲೆ ಇದ್ದಾಗ ಇವಂದು, ಈ ಸದ್ಯ ಇದ್ದವನ ಹೆಸರ್ಲೆ ಬಂದ್ರೆ ಇವಂದು, ಇವನ ಹೆಸರು ಹೋಗಿ ಮುಂದಿನವನ ಹೆಸರುನು ತಯಾರಾಗಿ ನಿಂತಿರ್ತೈತಿಲ್ಲ. ಆ ಹೆಂಗ ಈ ಭೂಮಿ ನೈವ ಶಾಶ್ವತಃ, ಈ ಭೂಮಿ ಅನ್ನೋದು ಶಾಶ್ವತ ಅಲ್ಲ.